ವರದಿನ ಭಾಳ ಅಚ್ಚುಕಟ್ಟಾಗಿ ಅವರು ಒಂದು ಗಂಟೆ ಭಾಷಣ ಮಾಡೋರು, ವರದಿನ ದೊಡ್ಡ ಉಪನ್ಯಾಸ ಮಾಡಿ ತುಂಬ ವಿಚಾರಗಳನ್ನು ನಮಗೆ ಮಂಡಿಸಿದ್ದಾರೆ. ಹಾಗೂ ಸ್ಮರಣ ಸಂಚಿಕೆ ಅಂದರೆ ಈ ಒಂದು ಸುವರ್ಣ ಮಹೋತ್ಸವದ ನೆನಪಿಗಾಗಿ ಒಂದು ಸಂಚಿಕೆಯನ್ನು, ಸ್ಮರಣ ಸಂಚಿಕೆಯನ್ನು ಸ್ಥಾಪನಾ ಅಧ್ಯಕ್ಷರು ಅವರು ಏಳು ಜನದಿಂದ ಏಳು ಜನ ಪ್ರಾರಂಭ ಮಾಡಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೈದು ಸಾವಿರದ ಒಂಬೈನೂರ ಎಪ್ಪತ್ತೈದು ಥಿಯಾಸಫಿಕಲ್ ಸೊಸೈಟಿಯ ಶತಮಾನೋತ್ಸವ. ಸಾವಿರದ ಒಂಬೈನೂರ ಎಪ್ಪತ್ತೈದು ಥಿಯಾಸಫಿಕಲ್ ಸೊಸೈಟಿಯ ಶತಮಾನೋತ್ಸವ ನೆನಪಿಗಾಗಿ ಈ ಒಂದು ಲಾಡ್ಜನ್ನು, ಸತ್ಯಕಾಮ ಲಾಡ್ಜನ್ನು ಸ್ಥಾಪನೆ ಮಾಡಿದಂಥ ಮಹಾನ್ ವ್ಯಕ್ತಿ ಇಂದು ಇಂದು ನೂರ ಹತ್ತು ಸದಸ್ಯರನ್ನು, ಸದಸ್ಯ ಸಂಪತ್ತನ್ನು ಹೊಂದಿದೆ. ಬರೀ ಸದಸ್ಯ ಸಂಪತ್ತು ಹೊಂದಿರೋದಲ್ಲ, ಇವರು ಹೇಳಿದ್ರಲ್ಲ ಸುದೀರ್ಘವಾಗಿ, ಅವರು ಮನೆಯಲ್ಲೇ ಸುಮಾರು ವರ್ಷಗಳು, ಅಂದರೆ ಅವರು ರಿಟೈರ್ಡ್ ಆಗಿದ್ದು ಸಾವಿರದ ಒಂಬೈನೂರ ತೊಂಬತ್ತ್ಮೂರು, ಆಗ್ಲಿಂದ ಅವರು ಮನೆಯಲ್ಲೇ ಥಿಯಾಸಫಿಯ ವ್ಯಾಸಂಗವನ್ನು ಮಾಡ್ತಾ ಬಂದರು. ಯಾವಾಗ ಈ ಕಟ್ಟಡ ಪ್ರಾರಂಭವಾಗಿ ಉದ್ಘಾಟನೆ ಆಯಿತೋ ಎರಡು ಸಾವಿರದ ಹನ್ನೊಂದರಲ್ಲಿ ಉದ್ಘಾಟನೆ ಆಗಿದ್ದು ಮೇ ಇಪ್ಪತ್ತೇಳು, ಅಂದಿನಿಂದ ಇಲ್ಲಿವರೆಗೂ ಸತತವಾಗಿ ಪ್ರತಿ ತಿಂಗಳು ತಪ್ಪದೆ ವ್ಯಾಸಂಗ ಗೋಷ್ಠಿಯನ್ನು ನಡೆಸಿ ಮೂರು ದಿನಗಳ ವ್ಯಾಸಂಗೋಷ್ಠಿ ಪ್ರತಿ ವರ್ಷ ನಡ್ಸ್ಕೊಂಡು ಬಂದಿರೋ ಹೆಗ್ಗಳಿಕೆ ಅವ್ರಿಗೆ ಸಲ್ಲಬೇಕಾದ್ದು. ಎಲ್ಲರೂ ಅವ್ರಿಗೆ ನಿಜವಾಗ್ಲೂ ಆದರ್ಶ ವ್ಯಕ್ತಿ. ಆ ಕಾರಣದಿಂದ ಈ ಸವರ್ಣ ಸುವರ್ಣ ಮಹೋತ್ಸವಕ್ಕೆ ನಾವು ಏನು ವಿಚಾರ ಇಟ್ಕೊಳ್ಳೋದು, ಜನರಲ್ ಬೇಡ. ನಮ್ಮ ಥಿಯಾಸಫಿಕಲ್ ಸೊಸೈಟಿಯ ಉದ್ದೇಶವೇ ಯಾಕೆ ಸ್ಥಾಪನೆ ಮಾಡಿದ್ರು ಮಹಾತ್ಮರು ಅಂತಂದರೆ ಮಾನವ ಕೋಟಿಯ ಉದ್ಧಾರ. ಅಂದರೆ ಏನು ಉದ್ಧಾರ ಅಂದರೆ ಸಂಪತ್ತು, ಅಧಿಕಾರ ಅಲ್ಲ. ಮಾನವ ಅವನ ಗುರಿ ಏನು? ಆಧ್ಯಾತ್ಮಿಕ ಪಥದಲ್ಲಿ ಸಾಗಿ ಎಲ್ಲಿಂದ ಬಂದಿದ್ನೋ ಅಲ್ಲಿ ಸೇರಬೇಕು. ಯಾಕೆಂದರೆ ಮಾನವ ಅಧಪತನ ಆಗ್ತಾ ಇದ್ದಾನೆ ಮನಸ್ಸಿನ ಹಿಡಿತದಿಂದ. ಅವನ ಗುರಿಗಾಗಿ ಥಿಯಾಸಫಿಕಲ್ ಸೊಸೈಟಿಯನ್ನು ಸ್ಥಾಪನೆ ಮಾಡಿದ್ದು. ಆ ಸ್ಥಾಪನೆ ಆಗಿರ್ತಕ್ಕಂಥ ಬ್ರಾಂಚು ಶಾಖೆಗಳು ಕೂಡ ಅದೇ ಧ್ಯೇಯ ಉದ್ದೇಶದಲ್ಲಿ ಕಾರ್ಯಕ್ರಮಗಳನ್ನು ನಡ್ಸ್ಕೊಂಡು ಬಂದಿದೆ. ಆ ಕಾರಣದಿಂದ ಈ ಐವತ್ತು ವರ್ಷದ ಸುದೀರ್ಘ ನಡೆದು ಬಂದ ದಾರಿಯಲ್ಲಿ ಕೇಳಿದ್ರಲ್ವಾ, ನಾವು ಇನ್ನೂ ಯಾವ ಮಟ್ಟಕ್ಕೆ ನಾವು ಏರಬೇಕು ಅನ್ನೋ ಉದ್ದೇಶಕ್ಕಾಗಿ ಏನು ಸಬ್ಜೆಕ್ಟ್ ಇಟ್ಕೊಳ್ಳೋಣ ಸರ್? ಎಲ್ರಿಗೂ ಪ್ರತಿ ತಿಂಗಳು ವಿಚಾರ ಇದ್ದೇ ಇದೆ. ಮಾರ್ಗ ಜ್ಯೋತಿ, ಯಾಕೆಂದರೆ ನಮ್ಮ ಥಿಯಾಸಫಿಕಲ್ ಸೊಸೈಟಿಯ ಉದ್ದೇಶವೇ ಮಾರ್ಗದಲ್ಲಿ ಕ್ರಮಿಸಿ ಅಧ್ಯಾತ್ಮ ಮಾರ್ಗದಲ್ಲಿ ಹೋಗಿ ಗುರಿಯನ್ನು ತಲುಪೋದು. ಅದಕ್ಕಾಗಿ ಈ ಮಾರ್ಗ ಜ್ಯೋತಿ ಅಂತಕ್ಕಂಥ ಒಂದು ಪುಟ್ಟ ಗ್ರಂಥ ಇದು, ವ್ಯಾಖ್ಯಾನ.
ಅದನ್ನು ಆಯ್ಕೆ ಮಾಡ್ಕೊಂಡ್ವಿ. ಯಾವುದಕ್ಕೆ? ಸುವರ್ಣ ಮಹೋತ್ಸವ ಈ ಒಂದು ಸಮಾರಂಭಕ್ಕೆ. ಯಾಕೆ ಅಂತಂದರೆ ನಮ್ಮ ಉದ್ದೇಶವೇ ಏನು? ಅಧ್ಯಾತ್ಮ ಮಾರ್ಗದಲ್ಲಿ ನಡೆಯೋದಿಕ್ಕೆ. ಅದಕ್ಕೆ ಯಾವ ರೀತಿ ಹೋಗಬೇಕು ಅಂತ ಮಾರ್ಗದರ್ಶನ ನಮ್ಗೆ ಕೊಟ್ಟಿದ್ದಾರೆ. ಮೂರು ಪ್ರಸ್ಥಾನತ್ರಯಗಳು ಇದ್ದಾವೆ. ಪರಮಗುರು ಚರಣ ಸನ್ನಿಧಿ ಒಂದು, ಮೌನವಾಣಿ ಮತ್ತು ಮಾರ್ಗಜ್ಯೋತಿ. ಇವೆಲ್ಲ ನೀವು ಕೇಳಿದ್ದೀರಾ. ಯೋಗ ಮಾರ್ಗದಲ್ಲಿ ಹೋಗುವಂಥವರಿಗೆ ಅವರು ಮುಂದುವರಿಬೇಕಾದ್ರೆ ಒಂದು ಮಾರ್ಗದರ್ಶನ ಬೇಕಲ್ಲ, ಆ ಮಾರ್ಗದಲ್ಲಿ ನಡೆಯೋದಕ್ಕೆ ಬೆಳಕು ಬೇಕಲ್ಲ. ಆ ಜ್ಞಾನವನ್ನು ಕೊಡ್ತಕ್ಕಂಥದ್ದು ಮೊದಲನೇದು ಪರಮಗುರು ಚರಣ ಸನ್ನಿಧಿ. ಆ ಅದರಲ್ಲಿ ಹೇಳಿರ್ತಕ್ಕಂಥ ವಿಚಾರಗಳನ್ನು ನಾವು ಸರಿಯಾಗಿ ಅನುಷ್ಠಾನ ಮಾಡಿದ್ರೆ ಒಂದನೇ ದೀಕ್ಷೆ ನಿಮಗೆ ಅಧ್ಯಾತ್ಮ ಮಾರ್ಗದಲ್ಲಿ ದೀಕ್ಷೆಗಳಂತ ಕೇಳಿರ್ಬೋದು, ಕೇಳಿಸ್ತಿಲ್ವಾ?
ಸ್ವಲ್ಪ ಹತ್ರ ಬನ್ನಿ, ಕೇಳಿಸ್ತಾ.
ಒಂದನೇ ದೀಕ್ಷೆ ಕರ್ಕೊಂಡು ಹೋಗುತ್ತೆ. ಅದೇ ಮೌನವಾಣಿಯಲ್ಲಿ ಹೇಳಿರ್ತಕ್ಕಂಥ ಸೂತ್ರಗಳನ್ನು ನಿಯಮಗಳನ್ನು ಪಾಲಿಸಿದ್ರೆ, ಅನುಷ್ಠಾನ ಮಾಡಿದ್ರೆ ಮೂರನೇ ದೀಕ್ಷೆ, ಸದ್ಯಕ್ಕೆ ಕೇಳಿಸ್ಕೊಳ್ಳಿ ದೀಕ್ಷೆ ಏನು ಅನ್ನೋದು ಆಮೇಲೆ ನಿಧಾನಕ್ಕೆ ತಿಳ್ಕೊಳ್ಳೋಣ. ಮೂರನೇ ದೀಕ್ಷೆಗೆ ಕರ್ಕೊಂಡೋಗುತ್ತೆ. ನಂತರ ಮಾರ್ಗಜ್ಯೋತಿಯನ್ನ ಹೇಳಿರ್ತಕ್ಕಂಥ ನಿಯಮಗಳನ್ನು ಪಾಲಿಸಿದ್ರೆ ನಾಲ್ಕರಿಂದ ಜೀವನ್ಮುಕ್ತರು, ಜೀವನ್ಮುಕ್ತರಿಂದ ಇನ್ನೂ ಮೇಲೆ ದೀಕ್ಷೆಗಳವರೆಗೂ ಕರ್ಕೊಂಡು ಹೋಗ್ತಕ್ಕಂಥ ಅನುಷ್ಠಾನ ಪರವಾಗಿರ್ತಕ್ಕಂಥ ಸಾಧನಾ ಗ್ರಂಥ. ನಮ್ಮ ಥಿಯಾಸಫಿಕಲ್ ಸೊಸೈಟಿ ಉದ್ದೇಶಕ್ಕೆ ನಮಗೆ ಮಾರ್ಗ ಕೊಡ್ತಕ್ಕಂಥ ಜ್ಯೋತಿ ಯಾವುದಪ್ಪ ಅಂದರೆ ಈ ಮಾರ್ಗ ಜ್ಯೋತಿ. ಇದು ಎಲ್ಲಿಂದ ಯಾರು ಕೊಟ್ಟರು? ನಾವು ಏನೋ ಇದಂತಲ್ಲ, ಇದು ಮೌನ ಪರಮಗುರು ಚರಣ ಸನ್ನಿಧಿ ನಿಮ್ಗೆ ಗೊತ್ತಿದೆ. ಯಾರು ಕೊಟ್ಟಿದ್ದದು? ಜೆ ಕೃಷ್ಣಮೂರ್ತಿಯವರು ಹದಿಮೂರನೇ ವಯಸ್ಸಿನಲ್ಲಿ ಮಹಾತ್ಮರಿಂದ ಅವ್ರಿಗೆ ಒಂದನೇ ದೀಕ್ಷೆ ಕೊಡಬೇಕಾದ್ರೆ ಟ್ರೈನಿಂಗ್ ಕೊಡ್ತಾರೆ. ಅದು ಅದನ್ನು ನಾವು ಪಾಲಿಸಿದ್ರೆ ನಮಗೂ ಅದು ಒಂದನೇ ದೀಕ್ಷೆ ಆಗತ್ತೆ. ಹಾಗೆ ಮೌನವಾಣಿನಲ್ಲಿ ಅದರಲ್ಲಿ ಹೇಳ್ತಕ್ಕಂಥ ರೀತಿ ನಡೆದ್ರೆ ಮೂರನೇ ದೀಕ್ಷೆಗೆ ಹೋಗ್ತೀವಿ. ಇದರಲ್ಲಿ ಎಲ್ಲಿಂದ ಬಂತು, ಯಾ ಎಲ್ಲಿಂದ ತಗೊಳ್ಳು ಅಂತಂದರೆ ನಮ್ಮಲ್ಲಿ ಶ್ವೇತರ್ಷಿ ಸಂಘ ಅಂತಿದೆ ಅಡಿ ಇದರಲ್ಲಿ ಟಿಬೆಟ್ನಲ್ಲಿ. ಅಲ್ಲಿ ಒಂದು ಶಂಬಳ ಅಂತ ದ್ವೀಪ ಇದೆ, ಅಲ್ಲಿ ಒಂದು ಲೈಬ್ರರಿ ಇದೆ, ಮ್ಯೂಸಿಯಂ ಇದೆ. ಈ ಗ್ರಂಥಗಳೆಲ್ಲ ಅಧ್ಯಾತ್ಮ ಗ್ರಂಥಗಳೆಲ್ಲನೂ ಅಲ್ಲಿ ಅಡಕವಾಗಿದೆ. ಅಲ್ಲಿ ಯಾರು ಸಾಧಕರಿದ್ದಾರೋ ಅವರು ಅಲ್ಲಿ ಹೋಗಿ ಅಧ್ಯಯನ ಮಾಡ್ತಾರೆ. ಹಾಗೆ ಮಹಾತ್ಮರು ಅಲ್ಲಿರ್ತಕ್ಕಂಥ ಒಂದು ಮುಖ್ಯವಾದಂಥ ಗ್ರಂಥ ಗೋಲ್ಡನ್ ಪ್ರಿಸೆಪ್ಟ್ಸ್ ಅಂತ, ಸ್ವರ್ಣ ಬೋಧೆ, ಆ ಗ್ರಂಥವನ್ನು ಅಧ್ಯಯನ ಮಾಡಿ ಜಗತ್ತು ಕೊಟ್ಟರು. ಅದು ಯಾರು ಕೊಟ್ಟರು? ಮಹಾತ್ಮ ವೆನೀಷಿಯನ್ ಮಾಸ್ಟರ್ ಅಂತ ಹೇಳ್ತೀವಿ, ವೆನೀಷಿಯನ್ ಮಾಸ್ಟರ್. ಅದು ಆ ಮೂಲ ಗ್ರಂಥ ಯಾರು ಹೇಗೆ ಬಂತು ಅದು ಇವರು ಬ ನೋಡಿದ್ದು ವೆನೀಷಿಯನ್ ಮಾಸ್ಟರ್ಸು ಗ್ರೀಕ್ ಭಾಷೆಯಲ್ಲಿತ್ತದು, ಸಾರಿ ಸಂಸ್ಕೃತ ಭಾಷೆಯಲ್ಲಿ, ಹಳೇ ಸ್ಯಾನ್ಸ್ಕ್ರಿಟ್ನಲ್ಲಿತ್ತು. ಅದನ್ನು ಆ ಗೋಲ್ಡನ್ ಪ್ರಿಸೆಪ್ಟ್ಸಿಂದ ಯಾರು ಬರೆದ್ರು, ಯಾವಾಗ ಬರೆದ್ರು ಅಂತಕ್ಕಂಥದ್ದು ನಮ್ಗೆ ಸರಿಯಾಗಿ ಗೊತ್ತಿಲ್ಲ.
ಹೇಳ್ತಾರೆ ಕ್ರಿಸ್ತಪೂರ್ವ ಕ್ರಿಸ್ತಪೂರ್ವ ಒಬ್ಬ ಮಹಾತ್ಮರು ಆ ಗೋಲ್ಡನ್ ಪ್ರಿಸೆಪ್ಟ್ಸಿಂದ ತಗೊಂಡು ಬರೆದಿರಬಹುದು ಅಂತ ಹೇಳ್ತಾರೆ. ಅದು ಯಾವ ಭಾಷೆಯಲ್ಲಿದೆ? ಸ್ಯಾನ್ಸ್ಕ್ರಿಟ್, ಸಂಸ್ಕೃತ ಭಾಷೆಯಲ್ಲಿ. ಹೇಗಿದೆ? ತಾಳೆಗರಿ, ನೀವು ತಾಳೆಗರಿ ನೋಡಿರ್ಬೋದು. ಈ ಜಾತಕ ಎಲ್ಲ ನೋಡೋರು ಏನು ಮಾಡ್ತಾರೆ, ಒಂದು ತಾಳೆಗರಿ ಇರುತ್ತಲ್ಲ, ಅದರಲ್ಲಿ ಸಂಸ್ಕೃತದಲ್ಲಿ ಬರೆದಿರ್ತಕ್ಕಂಥ ಶ್ಲೋಕಗಳಿದ್ದಂಗೆ. ಶ್ಲೋಕಗಳೆಲ್ಲ ಅದು, ಇದು ನಿಯಮಗಳು. ಇದನ್ನು ಯಾವ ಸಂಸ್ಕೃತ ಭಾಷೆಯಲ್ಲಿ ಇದ್ದಿದ್ದನ್ನು ಮಾಸ್ಟರ್ ವೆನೀಷಿಯನ್ ವೆನೀಷಿಯನ್ ಮಾಸ್ಟ್ರು ತಮ್ಮ ಶಿಷ್ಯರಿರ್ತಾರೆ ಅಲೆಕ್ಸಾಂಡ್ರಿಯಾದಲ್ಲಿ. ಅವರ ಶಿಷ್ಯರಿಗೆ ಸಂಸ್ಕೃತ ಅರ್ಥವಾಗ್ತಾ ಇರಲಿಲ್ಲ, ಅವರು ಗ್ರೀಕ್ ಭಾಷೆಯಲ್ಲಿ ತರ್ಜುಮೆ ಮಾಡ್ತಾರೆ. ಸಂಸ್ಕೃತದಿಂದ ಗ್ರೀಕ್ ಭಾಷೆಗೆ ಮಾಸ್ಟರ್ ವೆನೀಷಿಯನ್ ಅನ್ನೋರು ತರ್ಜುಮೆ ಮಾಡಿ, ಅವರಲ್ಲಿ ಒಬ್ಬರು ಪ್ರಮುಖವಾದಂಥ ಶಿಷ್ಯರಿರ್ತಾರೆ, ಅವರನ್ನು ಹೈಲೇರಿಯನ್ ಅಂತ ಈಗ ಕರಿತೀವಿ. ಅವರು ಆಗ ಯಾಂಬಿಕಸ್ ಅಂತ ಅವರ ಹೆಸರು. ಆಗ ಆ ಜನ್ಮದಲ್ಲಿ ಅದನ್ನು ಬರೆಯುವಾಗ ಅವರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಸಂಸ್ಕೃತದಲ್ಲಿ ತಾಳೆಗರಿಯಲ್ಲಿದ್ದಂಥ ವಿಚಾರವನ್ನು, ನಿಯಮಗಳನ್ನು ಗ್ರೀಕ್ ಭಾಷೆಗೆ ತರ್ಜುಮೆ ಮಾಡಿ ತಮ್ಮ ಶಿಷ್ಯರಿಗೆ ಸ ಅನುಕೂಲವಾಗಲಿ ಅಂತ ಹೈಲೇರಿಯನ್ ಮಾಸ್ಟರ್ ಅವ್ರ ಶಿಷ್ಯ ಆಗ, ಅಂದರೆ ಇಯಾಂಬಿಕಸ್ ಅಂತ ಅವ್ರು ಇನ್ನೂ ಶಿಷ್ಯರಾಗಿರ್ತಾರೆ. ಆಮೇಲೆ ಸಾಧನೆ ಮಾಡಿದ್ಮೇಲೆ ಮಹಾತ್ಮರಾಗ್ತಾರೆ. ಅವ್ರ ಹೆಸರು ಹೈಲೇರಿಯನ್ ಅಂತ ಈಗ. ಆವಾಗ ಇಯಾಂಬಿಕಸ್ ಅಂತ ಅವ್ರಿಗೆ ಅದನ್ನು ಕೊಡ್ತಾರೆ. ಈ ಇದು ತಾಳೆಗರಿಯಲ್ಲಿ ಇರ್ತಕ್ಕಂಥದ್ದು ಒಟ್ಟು ಮೂವತ್ತು ನಿಯಮಗಳು. ನಾವು ಶ್ಲೋಕ, ಭಗವದ್ಗೀತೆಯಲ್ಲಿ ಶ್ಲೋಕಗಳಂತ ಹೇಳ್ತೀವಲ್ಲ, ಆ ರೀತಿ ಅಲ್ಲ ಇದು. ಸುಮ್ಮನೆ ಹೇಳ್ತೀವಿ, ಅರ್ಥ ಮಾಡ್ಕೊಳ್ತೀವಿ. ಇದು ಈ ರೀತಿ ನಡೆದ್ರೆ, ನಿಯಮ ಅಂತಂದರೆ ರೂಲ್, ಲಾ ಅಂತ ಹೇಳ್ತೀವಲ್ಲ, ಅದು ನಡಿಲೇಬೇಕು. ಆ ರೀತಿ ನಡೆದ್ರೆ ಖಂಡಿತವಾಗ್ಲೂ ನಾವು ಸೇರ್ಬೇಕಾದಂಥ ಮಾರ್ಗಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಅಂತ. ಆ ಒಂದು ಮೂವತ್ತು ನಿಯಮಗಳನ್ನು ಹತ್ತು ತಾಳೆಗರಿಯಲ್ಲಿ ಹತ್ತು ತಾಳೆಗರಿಯಲ್ಲಿ ಬರೆದಿದ್ದಾರೆ. ಅಂದರೆ ಮೂರು ಮೂರು, ಒಂದೊಂದು ತಾಳೆಗರಿಯಲ್ಲಿ ಮೂರು ಮೂರು ಸೆಂಟೆನ್ಸ್ ನಿಯಮಗಳು ಇದ್ದಾವೆ ಅದರಲ್ಲಿ. ಆ ಮೂರು ಮೂರನ್ನು ಒಂದು ಒಂದು ತಾಳೆಗಳಿರ್ತಕ್ಕಂಥ ಮೂರು ನಿಯಮಗಳನ್ನು ಅರ್ಥ ಮಾಡ್ಕೊಳ್ಳೋದು. ನಾನಲ್ಲಿ ಬೋರ್ಡ್ ಮೇಲೆ ಬರೆದಿದ್ದೀನಿ. ಮಹತ್ವಾಕಾಂಕ್ಷೆಯನ್ನು ಕೊಲ್ಲು, ಆಶೆಯನ್ನು ಕೊಲ್ಲು, ಸುಖಾಪೇಕ್ಷೆಯನ್ನು ಕೊಲ್ಲು. ಇದು ಮೂರು ನಿಯಮಗಳು ಒಂದು ತಾಳೆಗರಿಯಲ್ಲಿ. ಇನ್ನೊಂದು ತಾಳೆಗರಿಯಲ್ಲಿ ಐದು ಆರು ಏಳು ಅಂತ ಹೇಳ್ತೀವಿ. ಪ್ರತ್ಯೇಕತಾ ನಿಯ ಮನೋಭಾವವನ್ನು ಕೊಲ್ಲು, ಇಂದ್ರಿಯ ಸಂವೇದನೆಯನ್ನ ಕೊಲ್ಲು, ಬೆಳವಣಿಗೆಯ ಹಸಿವನ್ನು ಕೊಲ್ಲು ಅಂತ. ನೋಡಿ, ಈ ರೀತಿ ಮೂರು ಮೂರು ವಿಚಾರಗಳನ್ನು, ನಿಯಮಗಳನ್ನು ಅದ್ರ ಮೇಲೆ ತಾಳೆಗರಿಯಲ್ಲಿ ಇರೋದನ್ನು ಗ್ರೀಕ್ ಭಾಷೆಗೆ ತರ್ಜುಮೆ ಮಾಡಿ ಅದನ್ನು ತಮ್ಮ ಶಿಷ್ಯರು ಕೊಡ್ತಾರೆ, ಹೈಲೇರಿಯನ್ ಅಂತಕ್ಕಂಥವ್ರಿಗೆ. ಅವರು ಅವರು ಏನು ಮಾಡ್ತಾರೆ, ಗ್ರೀಕ್ ಭಾಷೆಯಿಂದ ಇಂಗ್ಲೀಷ್ಗೆ ಈಗ ಅವರು ಮಾಸ್ಟರ್ ಆಗಿಬಿಟ್ಟಿದ್ದಾರೆ. ಇದನ್ನು ಈ ಗ್ರಂಥವನ್ನು ಇಂಗ್ಲೀಷ್ ಬರೆಯೋಷ್ಟೊತ್ತಿಗೆ. ಮೇಬಲ್ ಕಾಲಿನ್ಸ್ ಅಂತ ಅವರು ಮೇಡಮ್ ಬ್ಲಾವಟ್ಸ್ಕಿ ಅವರು ಹೊರಡಿಸ್ತಕ್ಕಂಥ ಲೂಸಿಫರ್ ಅಂತ ಒಂದು ಪತ್ರಿಕೆ ಹೊರಡಿಸ್ತಾ ಇದ್ರು, ಉಪಸಂಪಾದಕಿಯಾಗಿ ಕೆಲಸ ಮಾಡ್ತಿದ್ರು ಮೇಬಲ್ ಕಾಲಿನ್ಸ್ ಅಂತ. ಅವರ ಸಹಾಯದಿಂದ ಆ ಗ್ರೀಕ್ ಭಾಷೆಯಲ್ಲಿ ಇರೋದನ್ನು ಇಂಗ್ಲೀಷ್ಗೆ ಬದಲಾಯಿಸಿ ಅದನ್ನೆಲ್ಲನೂ ಆಂಗ್ಲ ಭಾಷೆಯಲ್ಲಿ ತರ್ಜುಮೆ ಮಾಡಿ ಬಿಡುಗಡೆ ಮಾಡ್ತಾರೆ. ವೆನೇಷಿಯನ್ ಮಾಸ್ಟ್ರು ನೋಡಿ, ಆ ಮೂರು ಮೂರು ಸೆಂಟೆನ್ಸ್ ಇದೆಯಲ್ಲ, ಅದು ಬಹಳ ಕೊಲ್ಲು. ನೋಡಿ, ನಿಮ್ಗೇನು ಅನ್ಸುತ್ತೆ ಅಲ್ಲಿ? ಕೊಲ್ಲು, ಅಪೇಕ್ಷಿಸು, ಹುಡುಕು ಅಂತ ಮೂರು ಪದಗಳು ಬರುತ್ತೆ. ಒಂದು ಇಲ್ಲಿ ನಾವು ತಗೊಂಡಿರೋದು ಮೂವತ್ತು ತಗೊಳ್ತಾ ಇಲ್ಲ. ಮಾರ್ಗಜ್ಯೋತಿನಲ್ಲಿ ಎರಡು ಭಾಗ ಇದೆ. ಮಾರ್ಗಜ್ಯೋತಿ ಭಾಗ ಒಂದು ಐದು ತಾಳೆಗರಿಗಳು, ಹದಿನೈದು ನಿಯಮಗಳು. ಭಾಗ ಟೂನಲ್ಲಿ ಐದು ತಾಳೆಗರಿಗಳು, ಹದಿನೈದು ನಿಯಮಗಳು. ಈ ಮೂರಕ್ಕೆ ಅರ್ಥ ಮಾಡ್ಕೊಂಡ್ರೆ ಏನಪ್ಪ ಕೊಲ್ಲು ಅಂದರೆ ನಾವು ಏನು ಬದುಕಬೇಡವಾ ಅಂತ ಅನ್ಸ್ಬಿಡುತ್ತೆ ಅಂತ ವೆನಿಷಿಯನ್ ಮಾಸ್ಟ್ರು ಅದಕ್ಕೆ ನಾಲ್ಕನೇದು ವ್ಯಾಖ್ಯಾನ ಬರೀತಾರೆ. ಎಕ್ಸ್ಪ್ಲೇನ್. ಕೊಲ್ಲು ಅಂದರೆ ಏನು, ನಾನು ಯಾಕೆ ಬದುಕಬೇಕು, ಆಸೆ ಬಿಟ್ಟ ಮೇಲೆ ನಾನು ಯಾಕೆ ಅನ್ನೋದು ಬರುತ್ತಲ್ಲ. ಆದರೆ ಸಾಧಕರಾಗಿರ್ತಕ್ಕಂಥವನು ಮಹತ್ವಾಕಾಂಕ್ಷೆಯನ್ನು ಕೊಲ್ಲು, ಆಸೆಯನ್ನು ಕೊಲ್ಲು, ಸುಖಾಪೇಕ್ಷೆಯನ್ನು ಕೊಲ್ಲು. ಆದರೆ ಮಹತ್ವಾಕಾಂಕ್ಷೆ ಉಳ್ಳವರಂತೆ, ಆಸೆಯನ್ನು ಉಳ್ಳವರಂತೆ, ಸುಖಾಪೇಕ್ಷೆಯನ್ನು ಉಳ್ಳವರಂತೆ ನೀನು ಕೆಲಸ ಮಾಡು. ಇದನ್ನು ನಾಲ್ಕನೇ ನಿಯಮವನ್ನು ವ್ಯಾಖ್ಯಾನವನ್ನು ಕೊಡ್ತಾರೆ. ಇದನ್ನು ವೆನೇಷಿಯನ್ ಮಾಸ್ಟ್ರು ಕೊಡೋದು. ನಂತರ ಹೈಲೇರಿಯನ್ ಅಲ್ಲಲ್ಲಿ ಟಿಪ್ಪಣಿಗಳು ಬರೆದಿದ್ದಾನೆ. ಯಾಕೆಂದರೆ ಓದೋರ್ಗೆ, ಸಾಧನೆ ಮಾಡೋರ್ಗೆ, ಅರ್ಥ ಮಾಡ್ಕೊಳ್ಳೋರ್ಗೆ ಇದು ಕಷ್ಟ ಆಗುತ್ತೆ ಅಂದ್ಬಿಟ್ಟು ವೆನೇಷಿಯನ್ ಮಾಸ್ಟ್ರು ವ್ಯಾಖ್ಯಾನ ಕೊಡ್ತಾರೆ. ಅದು ನಾಲ್ಕನೇ ನಿಯಮ. ಆರು ಭಾಗ ಒಂದರಲ್ಲಿ ಹದಿನೈದು ನಿಯಮಗಳು, ಆರು ವ್ಯಾಖ್ಯಾನಗಳು, ಟಿಪ್ಪಣಿಗಳು ಸೇರಿ ಅಷ್ಟು ಮಾತ್ರ ಈಗ ಅಧ್ಯಯನಕ್ಕೆ ತಗೊಂಡಿದ್ದೀವಿ. ಭಾಗ ಟು ನಾವು ಟಚ್ ಮಾಡೋಕ್ಕೋಗಿಲ್ಲ. ಅದರಲ್ಲಿ ಈ ನಿಯಮಗಳನ್ನು ನಾವು ಓದಿದ್ರೆ ಏನು ಅನಿಸುತ್ತೆ, ಯಾಕೆ ಈ ರೀತಿ ಮೂರು ಮೂರು ಕೊಟ್ಟಿದ್ದಾರೆ ಅನ್ನೋದು ನೋಡಿದ್ರೆ ಅದನ್ನು ಆ ಒಂದು ಕಾರಣ ಇದೆ. ಈ ಮೊದಲನೇ ಮೂರು ನಿಯಮಗಳಿದಾವಲ್ಲ, ಮಹತ್ವಾಕಾಂಕ್ಷೆ, ಆಸೆ, ಸುಖಾಪೇಕ್ಷೆಯನ್ನು ಕೊಲ್ಲು, ಈ ಮೂರು ಒಂದು ಒಂದು ತಾಳೆಗರಿಯಲ್ಲಿ ಬರೆಯೋದಕ್ಕೆ ಕಾರಣ ಇದೆ. ಏನಂತಂದರೆ, ಮನುಷ್ಯ ತನ್ನ ಹೃದಯ ಪರಿಶುದ್ಧತೆಯನ್ನು ಮಾಡಿಕೊಂಡು ಸಾಧನೆ ಮಾಡೋದಕ್ಕೆ, ಅವನು ಮುಂದುವರಿಯೋದಕ್ಕೆ ಈ ರೀತಿ ಜೀವಿಸೋದ್ರಿಂದ ಸಾಧ್ಯವಾಗುತ್ತೆ ಅನ್ನೋ ವಿಚಾರವಾಗಿ ಈ ರೀತಿ ಮೂರು ಮೂರು ಶ್ಲೋಕಗಳನ್ನು ಅರ್ಥೈಸಿದ್ದಾರೆ. ಅಂದರೆ ನಾವು ಯಾವುದೇ ಆಗಲಿ ಸಾಧನೆಗೆ ನಮಗೇನು ಬೇಕು? ಪರಿಶುದ್ಧವಾದ ಹೃದಯ ಬೇಕು. ಹಾಗೆ ಬರುವ ಕಷ್ಟಗಳನ್ನು ಎದುರಿಸೋದಕ್ಕೆ ಧೈರ್ಯನೂ ಬೇಕು. ಈ ಗುಣಗಳನ್ನು ಬೆಳೆಸ್ಕೊಂಡ್ರೆ ಸಾಧಕ ಪೂರ್ವ ಸಿದ್ಧತೆ ಇದ್ದ ಹಾಗೆ ಏನಾಗುತ್ತೆ, ತನ್ನ ಕರ್ತವ್ಯ ಏನು, ನಾನು ಹೇಗೆ ಸಾಧನೆ ಮಾಡಬೇಕು ಅನ್ನೋದು ಗೊತ್ತಾಗತ್ತೆ ಅನ್ನೋದು ಆ ಮೊದಲನೆಯ ತಾಳೆಗರಿಯಲ್ಲಿರ್ತಕ್ಕಂಥ ಈ ನಿಯಮಗಳು ಹೇಳುತ್ತೆ. ಎರಡನೇ ಗುಂಪಿನಲ್ಲಿರ್ತಕ್ಕಂಥ ನಿಯಮಗಳು ಏನು ಹೇಳುತ್ತೆ ಅಂತಂದರೆ, ಸುಖ ಲೋಲುಪ್ತಿಯನ್ನು, ವೈಯಕ್ತಿಕ ಅಭಿವೃದ್ಧಿಯ ಬಗ್ಗೆ ಆಶೆಯನ್ನು ಕೊಲ್ಲು ಅಂತಂದರೆ ಇವು ಮನುಷ್ಯನು ಸಮಾಜಕ್ಕೆ ಸಲ್ಲಿಸಬೇಕಾದ ಕರ್ತವ್ಯವನ್ನು ಸೂಚಿಸುತ್ತೆ. ತನಗಾಗಿ ಬದುಕೋಂಗಿಲ್ಲ, ಸಮಾಜದ ಉದ್ಧಾರಕ್ಕಾಗಿ ಯಾವ ರೀತಿ ನಾನು ಕೆಲಸ ಮಾಡಬೇಕು, ನನ್ನ ಕರ್ತವ್ಯವೇನು ಅದನ್ನು ತಿಳ್ಕೊಂಡು ತನ್ನ ಸ್ವಾರ್ಥಕ್ಕೆ ಸಂಬಂಧಪಟ್ಟ ಎಲ್ಲ ಸುಖಗಳನ್ನು ಬಿಟ್ಟು ತನ್ನ ಸೇವೆ ಮಾಡೋದಕ್ಕೆ ಸಿದ್ಧನಾಗಿ ಆಗ ಇತರರಿಗಾಗಿ ಸೇವೆಯನ್ನು ಮಾಡ್ತಾ ಬಂದರೆ, ಸಮಾಜಕ್ಕೆ ಸೇವೆ ಮಾಡಿದ್ರೆ ಆಧ್ಯಾತ್ಮ ಪ್ರಗತಿ ತಾನೇ ತಾನಾಗಿ ಮುಂದುವರಿಯುತ್ತೆ. ನಾನು ಉದ್ಧಾರ ಆಗಬೇಕು, ನಾನು ಮೋಕ್ಷ ಪಡ್ಕೊಬೇಕು ಅಂದರೆ ಖಂಡಿತ ಆಧ್ಯಾತ್ಮದಲ್ಲಿ ಸಾಧ್ಯವಿಲ್ಲ. ಸೇವೆ ಹೊರತು, ಸೇವೆ ಮಾಡದ ಹೊರತು ಅಧ್ಯಾತ್ಮದಲ್ಲಿ ಮುಂದುವರಿಯೋದಕ್ಕಾಗಲಿಲ್ಲ, ಆಗೋದಿಲ್ಲ ಅಂದ್ಬಿಟ್ಟು ಈ ಆರು ನಿಯಮಗಳನ್ನು ಕೊಲ್ಲು ಅಂತಕ್ಕಂಥದ್ದು ಒಂದು ಬರುತ್ತೆ. ಇನ್ನು ಏನು ಕೊಲ್ಲು? ಇದೆಲ್ಲ ದೇಹಾತ್ಮವನ್ನು ಕೊಲ್ಲಬೇಕು. ನಮ್ಮ ಆಸೆ ಪಡೋದು, ನಮ್ಗೆ ಅದು ಬೇಗ ಬ ಇರೋದು ಎಲ್ಲನೂ ಕೂಡ ನಮ್ಮ ದೇಹಾತ್ಮ, ನಮ್ಮ ಆಸೆ ಯೋಚನೆಗಳಂತೆ ನಾವು ಎಲ್ಲವನ್ನು ಬಯಸ್ ಕೇಳ್ತೀವಿ. ಮೊದಲು ಅದು ದೇಹಾತ್ಮವನ್ನು ನಿಗ್ರಹಿಸು, ಅದನ್ನು ಇಲ್ಲಿ ಕೊಲ್ಲು ಅಂತ ಹೇಳೋದು. ಇನ್ನು ಉಳಿದ ಇನ್ನೊಂದು ಎರಡು ತಾಳೆಗರಿಯಲ್ಲಿರೋದು ಬಯಸು. ಈ ಈ ಎರಡು ಕೊಲ್ಲು ಅಂತಕ್ಕಂಥ ವಿಚಾರವನ್ನು ಮೊದಲನೇ ತಾಳೆಗರಿಯಲ್ಲಿರೋದು ನಾನು ಮಾತಾಡ್ತೀನಿ. ನಂತರ ಎರಡನೇ ತಾಳೆಗರಿಯಲ್ಲಿರ್ತಕ್ಕಂಥ ಕೊಲ್ಲು ಅನ್ನೋ ವಿಚಾರವನ್ನು ಐದು, ಆರು, ಏಳು ಮತ್ತು ವ್ಯಾಖ್ಯಾನ ಎಂಟು ಸೋದರ ಆರು ವಸ್ತ್ರದವರು ಮಾತನಾಡ್ತಾರೆ. ನಂತರ ಈ ಒಂಬತ್ತರಿಂದ ಹನ್ನೆರಡು, ಇನ್ನು ಮೂರು, ಒಂಬತ್ತು, ಹತ್ತು, ಹನ್ನೊಂದು, ವ್ಯಾಖ್ಯಾನ ಹನ್ನೆರಡು. ಇದನ್ನು ಏನದು? ಅಪೇಕ್ಷಿಸು, ನಮ್ಮೊಳಗಿರುವುದನ್ನು ಅಪೇಕ್ಷಿಸು, ನಮಗೆ ಯಾವುದು ಲಭ್ಯ ಇಲ್ವೋ ಅಲಭ್ಯವನ್ನು ಅಪೇಕ್ಷಿಸು. ಇವೆಲ್ಲ ಯಾವುದು ಅಪೇಕ್ಷಿಸೋದು? ಭೌತಿಕವಾದ್ದಲ್ಲ, ದೇಹಾತ್ಮದ್ದಲ್ಲ, ಅಂತರಾತ್ಮನ ಬಯಕೆಯನ್ನು, ಅಂತರಾತ್ಮನ ಇಚ್ಛೆಯನ್ನು ನೀನು ಅಪೇಕ್ಷಿಸು. ಸಾಧಾರಣವಾಗಿ ನಮ್ಮ ಜೀವನ ಯಾವ ರೀತಿ ನಡೀತಿದೆ? ನಮ್ಮ ದೇಹ ಏನು ಬಯಸುತ್ತೋ, ನಮ್ಮ ದೇಹಾತ್ಮ ಏನು ಕೇಳುತ್ತೋ ಅದಕ್ಕಾಗಿ ನಾವು ಶ್ರಮ ಪಡ್ತಾ ಇದ್ವಿ. ಅದನ್ನು ಮೊದಲು ಕೊಲ್ಲು. ಅಧ್ಯಾತ್ಮದಲ್ಲಿ ಪ್ರಗತಿ ಆಗಬೇಕಾದ್ರೆ ಇದನ್ನು ಮೊದಲು ಕೊಲ್ಲಬೇಕು. ಮತ್ತು ಯಾವುದನ್ನು ಬಯಸು ಅಂತ ಹೇಳ್ತಿದ್ದಾರೆ? ಅಂತರಾತ್ಮನ ಬಯಕೆ, ಅಂತರಾತ್ಮನ ಗುರಿ ಏನಿದೆ ಅದರಂತೆ ನಡಿಬೇಕು ಅಂತ ಈ ಎಂಟು ಸೂತ್ರಗಳನ್ನು ಸೋದರ ರೆಡ್ಡಪ್ಪಾಚಾರ್ಯವರು, ಸೋದರ ಡಿ ಜೆ ಪ್ರೇಮ್ಲೀಲರವರು ಪ್ರಸ್ತಾಪ ಮಾಡ್ತಾರೆ. ಕೊನೆ ತಾಳೆಗೆರೆ, ನಾವು ಐದೇ ತಾಳೆಗೆರೆಯಲ್ಲಿ ತಗೊಂಡಿರೋದು ಹದಿನೈದು ಸೂತ್ರಗಳು, ಆರು ವ್ಯಾಖ್ಯಾನ. ಅದನ್ನು ಮಾರ್ಗವನ್ನು ನೀನು ಬಯಸು, ಎತಕ್ಕೆ ಬಯಸ್ತೀಯ? ಮಾರ್ಗವನ್ನು ಹುಡುಕು, ಅಧ್ಯಾತ್ಮ ಮಾರ್ಗವನ್ನು ಹುಡುಕು ಅಂತಕ್ಕಂಥ ಮೂರು ಶ್ಲೋಕಗಳನ್ನು, ಸೊ ನಿಯಮಗಳು, ಶ್ಲೋಕ ಅಲ್ಲ ಇದು, ಸೋದರಿ ಆರ್ ಮಾಧ್ವಿಯವರು ಪ್ರಸ್ತಾಪ ಮಾಡಿ. ಕೊನೆಯದು ಇಪ್ಪತ್ತೆರಡನೇದು ಇದೆಯಲ್ಲ, ನಾವು ಮೂರು ಮಹಾಸತ್ಯಗಳು ಜಗತ್ತು ಇಷ್ಟೆಲ್ಲ ಮಾಡ್ತೀವಲ್ಲ, ಯಾವುದು ಮಹಾಸತ್ಯಗಳನ್ನೋ ವಿಚಾರ ಇಪ್ಪತ್ತೆರಡನೇ ನಿಯಮದಲ್ಲಿ, ನಿಯಮ ಅಲ್ಲ ಅದು ವ್ಯಾಖ್ಯಾನ, ವೆನಿಷಿಯನ್ ಮಾಸ್ಟರ್ ವ್ಯಾಖ್ಯಾನದ ವಿಚಾರವಾಗಿ ಸೋದರ ಸಿ ರಾಜಾ ಶಿವಶಂಕರ್ ಅವರು ಮಾತಾಡ್ತಾರೆ. ಈ ಗ್ರಂಥದ ವಿಶೇಷ ಏನಪ್ಪ ಅಂತಂದರೆ, ಮುಖ್ಯವಾಗಿ ಇದು ಒಬ್ ಹಂತಸ್ಥವಾರಿ ಯಾರು ಅಧ್ಯಯನ ಮಾಡ್ತಾರೋ ಅವರ ಬೆಳವಣಿಗೆ ಹಂತದಲ್ಲಿ ಅದು ಅರ್ಥವನ್ನು ಕೊಡುತ್ತೆ. ಎಲ್ರಿಗೂ ಒಂದೇ ಅರ್ಥ ಕೊಡಲ್ಲ, ಇದು ವಿಶೇಷ. ಅದು ಇದು ಇರೋವಂಥದ್ದು ಸಣ್ಣ ಗ್ರಂಥವಾದರೂ ಕೂಡ ಇದರಲ್ಲಿ ಇರ್ತಕ್ಕಂಥ ವಾಕ್ಯಗಳು ಬಹಳ ಅದ್ಭುತವಾದ. ಇದೊಂದು ರಹಸ್ಯ. ಏನು ಅಂತಂದರೆ, ಸರಿಯಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು ಅಂತಂದರೆ ನಾವು ಧ್ಯಾನ ಮಾಡಲೇಬೇಕು. ಈ ಈ ನಿಯಮಗಳನ್ನು ಕೇಳಿದ್ರೆ ಕೇಳಿದ್ರೆ ಏನೂ ನಮ್ಗೆ ಉಪಯೋಗ ಆಗಲ್ಲ. ನಾವೆಲ್ಲ ಕೇಳ್ತೀವಿ, ಚೆನ್ನಾಗಿದೆ ಅಂದ್ಕೊಳ್ತೀವಿ, ಆಗಲ್ಲ. ಈ ಗ್ರಂಥದಲ್ಲಿ ಹೇಳಿರ್ತಕ್ಕಂಥ ನಿಯಮಗಳನ್ನು ನಾವೇನು ಮಾಡಬೇಕು? ಅನುಷ್ಠಾನ ಮಾಡದ ಹೊರತು ನಾವು ಈ ಮಾರ್ಗದಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಅನುಷ್ಠಾನ ಮಾಡ್ತಾ ಇದ್ದರೆ ಆ ಜ್ಯೋತಿ, ಆ ಬೆಳಕು, ನಾವು ಹೋಗ್ತಕ್ಕಂಥ ಬೆಳಕು ಎಲ್ಲಿಂದ ಬರುತ್ತೆ? ನಮ್ಮ ಒಳಗಡೆಯಿಂದಲೇ ಬರುತ್ತೆ. ಮಾರ್ಗ ಜ್ಯೋತಿ. ಮಾರ್ಗ ಅಂದರೆ ಯಾವುದಿದು? ಅಧ್ಯಾತ್ಮ ಮಾರ್ಗದಲ್ಲಿ ನಾನು ಹೋಗಬೇಕಾದ್ರೆ ಈ ನಿಯಮಗಳಂತೆ ನಾನು ನಡ್ಕೋಬೇಕು. ಅನುಷ್ಠಾನ ಅಂದ್ರೇನು? ಜೀವನದಲ್ಲಿ ನಾವು ಸಾಧನೆ ಮಾಡಬೇಕು. ಆ ಸಾಧನೆನೇ, ಅನುಷ್ಠಾನನೇ ನಮಗೆ ಜ್ಯೋತಿಯಾಗಿ ನಮ್ಮ ಒಳಗಡೆಯಿಂದಲೇ ಬರುತ್ತೆ. ಅದಕ್ಕೇನೆ ಬುದ್ಧರು ಹೇಳೋ ಆತ್ಮದೀಪೋಭವ. ನಮ್ಮ ಹಿರಿಯ ಸೋದರೊಬ್ಬರು, ನಿನಗೆ ನೀನೇ ದಾರಿ ದೀಪ. ನಮಗೆ ಬೆಳಕು, ಅಲ್ಲಿ ಹೋಗ್ತೀವಿ ಗುರುಗಳ ಹತ್ರ, ಇವ್ರ ಹತ್ರ ಹೋಗ್ತೀವಿ, ಕೈಮರ ಅಷ್ಟೇ, ಹಿಂಗೋಗ್ರಪ್ಪ, ಹಿಂಗೆ ಸಾಧನೆ ಮಾಡ್ರಪ್ಪ ಅಂತ ಹೇಳ್ತಾರೆ. ಸಾಧನೆ ಮಾಡೋರು ಯಾರು? ನಾವೇ. ನಾವೇ ಈ ನಿಯಮಗಳಂತೆ ಪಾಲಿಸಿದರೆ, ಸ್ವಲ್ಪ ಪಾಲಿಸಿದ್ರು ಕೂಡ ಎಷ್ಟು ನಡ್ಕೊಳ್ತೀವೋ ಅಷ್ಟರ ಮಟ್ಟಿಗೆ ನಮ್ಮ ಪದರ ಪದರಗಳಲ್ಲಿ ಜ್ಞಾನ ಬರುತ್ತೆ. ಒಂದೇ ಸಲ ಎಲ್ಲ ಬಂದ್ಬಿಡುತ್ತೆ. ಯಾಕೆಂದರೆ ಇದು ಏನು ಹೇಳ್ತಾರೆ ಅಂದರೆ, ಇದನ್ನು ಯಾರು ಎಷ್ಟರ ಮಟ್ಟಿಗೆ ಬೆಳೆದಂಥವ್ರು ಓದಿದ್ರೆ, ಈಗ ಸಾಧಾರಣ ಅಧ್ಯಾತ್ಮದಲ್ಲಿ ಪ್ರಗತಿ ಸೇರಿಸ್ತಾರೆ ಉಮೇದ್ವಾರರು ಅಂತ ಇಟ್ಕೊಳ್ಳೋಣ, ಅವರಿಗೆ ಆ ಮಟ್ಟಕ್ಕೆ ಮಾತ್ರ ಅರ್ಥವಾಗುತ್ತೆ. ಅದನ್ನೇ ದೀಕ್ಷೆಗಳನ್ನ ಪಡೆದಿರ್ತಾರೆ. ನಾನು ದೀಕ್ಷೆಗಳಂತ ಹೇಳಿದ್ನಲ್ಲ, ಅವರು ಓದಿದ್ರೆ ಅವರು ಮೂರನೇ ದೀಕ್ಷೆಯಲ್ಲಿ ಇದ್ದರೆ ನಾಲ್ಕನೇ ದೀಕ್ಷೆಗೆ ಮಾರ್ಗದರ್ಶನ ಕೊಡುತ್ತೆ. ಅಷ್ಟೇ ಅಲ್ಲ, ಜೀವನ್ಮುಕ್ತರಾಗಿದ್ದಾರಲ್ಲ, ಜೀವನ್ಮುಕ್ತರು ಮಹರ್ಷಿಗಳಂತೀವಲ್ಲ, ಅವರು ಓದಿದ್ರೆ ಜೀವನ್ಮುಕ್ತರಾದ್ಮೇಲೂ ಮುಂದೆ ಏನು ದೀಕ್ಷೆಗಳು ಪಡ್ಕೋಬೋದು? ಐದನೇ ಹಂತಕ್ಕೆ ಐದನೇ ದೀಕ್ಷೆಗೆ ಜೀವನ್ಮುಕ್ತರು ಅಂತ ಕರಿತೀವಿ. ಅದಾಯ್ತಪ್ಪ, ನಿಲ್ಲೋ ಹಾಗಿಲ್ಲ, ಇನ್ನೂ ಮುಂದುವರಿಬೇಕು. ಆರು, ಏಳು ಚೌಹಾನ್, ಮಹಾ ಚೌಹಾನ್ ಅಂತ ಹೇಳ್ತೀವಿ. ಮಹರ್ಷಿಗಳು, ಇವರು ಮಹಾತ್ಮರು ಅಂದರೆ ಅವ್ರು ಇನ್ನೂ ಮಹಾತ್ಮರು, ಚೌಹಾನ್ ಆ ಪದವಿ ಕೂಡ ಹೋಗೋದಕ್ಕೆ ಮಾರ್ಗದರ್ಶನ ಪದರ ಪದರ ಇನ್ನೂ ಅತ್ಯುತ್ತಮವಾಗಿದೆ. ಯಾರು ನಿಜವಾದ ಗುರಿಯನ್ನು ಸಾಧಿಸಿ ಇನ್ನೂ ಮುಂದಕ್ಕೆ ಬೆಳಿಬೇಕಾದ್ರೆ ಇದನ್ನು ಕರ್ತವ್ಯಕ್ಕಾಗಿ ಕರ್ತವ್ಯ ಮಾಡಬೇಕು. ಇಲ್ಲಿ ಎಲ್ಲೂ ಕೂಡ ನಾನು ದೀಕ್ಷೆ ಪಡಬೇಕು ಅಂತ ಸ್ವಾರ್ಥ ಬಂದರೆ ಅದಷ್ಟೇ ಮಟ್ಟಿಗಿರುತ್ತೆ. ಕರ್ತವ್ಯಕ್ಕಾಗಿ ಯಾರು ಕರ್ತವ್ಯವನ್ನು ಮಾಡ್ತಾರೋ ಅವರಿಗೆ ಅತ್ಯುನ್ನತ ಉನ್ನತ ಮಟ್ಟದ ಜ್ಞಾನ, ಬುದ್ಧಿ ಮಟ್ಟದ ಪ್ರಜ್ಞೆಯಿಂದ ಆತ್ಮ ಮಟ್ಟದವರೆಗೂ ಪ್ರಜ್ಞೆ ಬೆಳಗ ವಿಕಾಸವಾಗತ್ತೆ. ನೋಡಿ, ನಮ್ಮ ಪ್ರಜ್ಞೆ ಎಲ್ಲಿದೆ? ಕೇವಲ ಮನಸ್ಸಿನ ಮಟ್ಟದಲ್ಲಿದೆ. ಈ ಸಾಧನೆ ಮಾಡ್ತಾ ಇದ್ರೆ ಮನಸ್ಸಿನ ಮಟ್ಟದಲ್ಲೇ ನಮಗೆ ಅವರು ಬೇರೆ ಇವರು ಬೇರೆ ಅಂತ ವಿಭಜನೆ ಮಾಡ್ತೀವಿ. ನಾವು ಏನು ನಾವೇನು ಮಾಡಬೇಕು? ನಮ್ಮ ಸ್ವಾರ್ಥವನ್ನು ಬಿಟ್ಟು ನಿಸ್ವಾರ್ಥಯುತವಾಗಿ ಸೇವೆ ಮಾಡ್ತಾ ಬಂದರೆ ಆಗ ನಾವು ಮನಸ್ಸಿನಿಂದ ಬುದ್ಧಿಮಟ್ಟದ ಪ್ರಜ್ಞೆಗೆ ಏರಿದ್ರೆ ಆಗ ಸತ್ಯವನ್ನು ಕಡೆಗೆ ನಾವು ಹೋಗ್ತೀವಿ. ಎನ್ಲೈಟನ್ಮೆಂಟ್ ಅಂತ ಹೇಳ್ತೀವಿ. ಸತ್ಯದ ಕಡೆಗೆ ಹೋಗ್ಬೇಕಾದ್ರೆ ಬುದ್ಧಿಮಟ್ಟದ ಪ್ರಜ್ಞೆ ವಿಕಾಸ ಆಗಬೇಕು. ಈ ರೀತಿ ಈ ಮಾರ್ಗಜ್ಯೋತಿ ನಮಗೆ ನಮ್ಮ ಪ್ರಜ್ಞೆ, ನಮ್ಮ ಅಧ್ಯಾತ್ಮ ಬೆಳವಣಿಗೆ ಮುಂದೆ ಮುಂದಕ್ಕೆ ಹೋಗೋದಕ್ಕೆ ಹೆಚ್ಚು ಸಹಾಯವನ್ನು ನೀಡುತ್ತೆ. ನಾವು ಕೇಳೋದು ನಮಗೆ ಸೂಚನೆಗಳಷ್ಟೇ. ಆ ಕೇಳಿರೋದನ್ನು, ಅಧ್ಯಯನ ಮಾಡಿರೋದನ್ನು ಅನುಷ್ಠಾನಕ್ಕೆ ತಂದರೆ, ಯಾರು ಎಷ್ಟು ಅನುಷ್ಠಾನ ಮಾಡ್ತಾರೋ ಅಷ್ಟರ ಮಟ್ಟಿಗೆ ಅವರು ಬೆಳವಣಿಗೆ ಆಗತ್ತೆ. ಈ ವಿಚಾರವನ್ನು ಲೌಕಿಕ ಜನರಿಗೂ ಹೇಳಿದ್ರೆ ಕೇವಲ ದೇಹಾತ್ಮ ಮಟ್ಟದಲ್ಲಿರೋರಿಗೆ ಬಹಳ ನಿಸ್ಸಾರ ಆಗ್ಬಿಡುತ್ತೆ, ಅವ್ರಿಗೆ ಬರೀ ಕತ್ತಲು. ಬೆಳಕು ಬೇಕು ಅಂತಂದರೆ ಲೌಕಿಕ ಜನದಲ್ಲಿ ಇರ್ತಕ್ಕಂಥವ್ರು ಯಾವ ಮಟ್ಟದಲ್ಲಿದ್ದಾರೆ ಅಂದರೆ ಕತ್ತಲಲ್ಲಿದ್ದಾರೆ, ಅಜ್ಞಾನದಲ್ಲಿದ್ದಾರೆ. ನಾನು ಯಾರು ಅನ್ನೋದು ಗೊತ್ತಿಲ್ಲ, ಸುಮ್ಮನೆ ಏನು ಆಕರ್ಷಣೆ ಇರುತ್ತೋ ಆ ಕಡೆಗೆ ಹೋಗ್ತಾ ಇತ್ತು. ನಿಜವಾದ ಮಾರ್ಗ, ನಿಜವಾದ ನಾನು ಯಾರು ಅಂತ ಬರಬೇಕಾದ್ರೆ ಅವರು ಯಾವಾಗಲೂ ತನ್ನನ್ನು ಮರೆತು ಲೋಕ ಸೇವೆಯನ್ನು ಮಾಡ್ತಾ ಬಂದರೆ ಆ ಜ್ಞಾನ ಜ್ಯೋತಿ ಅವ್ರಿಗೆ ಬೆಳಕು ತೋರಿಸಿ ಆ ಮಾರ್ಗದಲ್ಲಿ ಮುಂದುವರಿಯುತ್ತೆ ಅನ್ನೋ ವಿಚಾರಗಳನ್ನು ಮುಂದೆ ಇದನ್ನೆಲ್ಲ ತಿಳ್ಕೊಳ್ತೀವಿ. ಇದು ಸಾಧನಾ ಮಾರ್ಗಕ್ಕೆ ಉಪಯುಕ್ತವಾಗಿರತಕ್ಕಂಥ ಮಾರ್ಗದರ್ಶಕ ಗ್ರಂಥ. ಇದನ್ನು ಸ್ವಲ್ಪ ನಾವು ಅಟೆನ್ಷನ್ನಿಂದ ಈ ನಿಯಮಗಳನ್ನು ಏನು ಹೇಳ್ತೀವೋ ಅದನ್ನು ತಿಳ್ಕೊಳ್ಳೋಣ. ಫಸ್ಟು ತಿಳ್ಕೊಂಡು ಸಾಧನೆ ಮಾಡೋದಕ್ಕೆ ನಾವು ಮುಂದುವರಿಯಲಿ ಅಂತ ಹೇಳ್ತಾ ಈ ವಿಚಾರವನ್ನು ಮುಂದೆ ಒಂದೊಂದು ನಿಯಮಗಳನ್ನು ಹೇಳುವಾಗ ಗಮನವಿಟ್ಟು ನಾವು ಅನುಸರಿಸಿ ತಿಳ್ಕೊಂಡು ಅನುಸರಿಸೋದಕ್ಕೆ ಪ್ರಯತ್ನ ಪಡೋಣ. ಇದು ಆದ ನಂತರ ಈ ಮುಖ್ಯವಾಗಿ ಈ ದಿನ ಸ್ವರ್ಣ ಮಹೋತ್ಸವ ಏನು ಆಚರಿಸ್ತಾ ಇದ್ದೀವೋ ಉದ್ಘಾಟನೆಯನ್ನು ಈಗಷ್ಟೇ ನಮ್ಮ ಅತಿಥಿಗಳು ಅವರ ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡಿದ್ದಾರೆ. ಹಾಗೂ ಬಹಳ ಅಮೂಲ್ಯವಾಗಿರ್ತಕ್ಕಂಥ ಸ್ಮರಣ ಸಂಚಿಕೆಯನ್ನು ಕೂಡ ಲೋಕಾರ್ಪಣೆ ಮಾಡಿದ್ದಾರೆ. ಈ ಉದ್ಘಾಟನೆ ಭಾಷಣವನ್ನು ಹಿರಿಯ ಸೋದರ C S professor C S ಶಿಂದೆರವರು ನಮ್ಮನ್ನು ನಮ್ಮ ಮೇಲೆ ಅಭಿಮಾನವಿಟ್ಟು ನಾವು ಕರೆದಾಗ ಅವರು ನಮ್ಮ ಕರ್ನಾಟಕ ಯಾವ ಸನ್ನಿವೇಶದಲ್ಲಿ ಹೇಳಿದ್ರು ಎಷ್ಟೇವರೆಗೂ ಅವರು ಇನ್ನು ಅಮೇರಿಕಾಗೆ ಹೋಗ್ತಾ ಇದ್ದಾರೆ, ಅದು ಟೂರ್ ಇದರಲ್ಲಿ ಆದರೂ ಕೂಡ ಆ ಕೆಲಸ ಕಾರ್ಯಗಳಿದ್ದರೂ ಕೂಡ ಬಂದಿದ್ದಾರೆ. ಅವರು ಸ್ವಾಗತಿಸ್ತಾ ನಮಗೆ ಉದ್ಘಾಟನೆ ಭಾಷಣವನ್ನು ಇದ್ರ ಸಂಬಂಧಪಟ್ಟು ಸಾಂಗ್ ಆಫ್ ಲೈಫ್ ಅಂತಕ್ಕಂಥದ್ದು ಮಾತಾಡ್ತೀನಿ ಅಂದರು. ಆ ವಿಚಾರವನ್ನು ನಮಗೆ ತಿಳಿಸ್ಬೇಕು ಅಂತ ನಾನು ನಿಮ್ಮೆಲ್ಲರ ಪರವಾಗಿ ಕೋರ್ಕೊಳ್ತೇನೆ.